Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನಾನು ಈ ಬ್ಯಾಂಗಲ್ ತೊಗೊಂಡೆ ಅಂತ ನಿಮ್ಗೆ ಇನ್ಫಾರ್ಮೇಷನ್ ಹೇಳಿದ್ನಲ್ವಾ. ಸೊ ನಾನು ತೊಗೊಂಡು ಬಂದಿದ್ದು ಜುಲೈ ಸೆವೆಂತು, ಭಾನುವಾರ ತೊಗೊಂಡಿದ್ದು. ಅವತ್ತಿನ ರೇಟ್ ಬಂದು ಆರು ಸಾವಿರದ ಏಳ್ನೂರ ಐವತ್ತಿತ್ತು. ಸೊ ಇದಕ್ಕೆ wastage fourteen percent and next plus G S T three percent compulsory ಇರುತ್ತೆ. ಸೊ ಈ ಬ್ಯಾಂಗಲ್ ನನಗೆ ತೊಗೊಂಡಾಗ ಟೋಟಲ್ ಪ್ರೈಸ್ ನಾನು ನಿಮಗೆ ಹೇಳಿದ್ದೀನಿ ಎಷ್ಟಾಯಿತು, ನಾನು ಸ್ವಲ್ಪ ಬಾರ್ಗಿನ್ ಮಾಡಿದೆ ಅಂತ. ಸೊ ಅಲ್ಲಿ ನಿಮಗೆ ರೇಟ್ ಕೂಡ ತೋರಿಸ್ತೀನಿ. ಇದು ಒಂದೊಂದು ಕಡಾಗೆ ಒಂದೊಂದು ಒಂದೊಂದು ಕಡಾಗ ಒಂದೊಂದು ರೇಟ್ ಇದೆ ಇದರಲ್ಲಿ. ಅಂದರೆ ಇದು ಬಂದು ಎರಡು ಕಡಾಗೂ ಸೇರಿ ಬಿಲ್ ಹಾಕಿಲ್ಲ ಅವರು, ಒಂದೊಂದಕ್ಕೆ ಸಿಂಗಲ್ ಬಿಲ್ ಹಾಕಿದ್ದು. ನೋಡ್ಬೋದು ಇಲ್ಲಿ ನೀವು ಆರು ಸಾವಿರದ ಏಳ್ನೂರ ಐವತ್ತು. ನಾನು ತಗೊಂಡಿದ್ದ ರೇಟ್ ಬಂದು ಜುಲೈ ಏಳು. ಸೊ ಜುಲೈ ಏಳನೇ ತಾರೀಕು ಇದನ್ನು ನಾನು ತಗೊಂಡಿದ್ದು, ಡೇಟ್ ಇಲ್ಲಿದೆ. ಸೊ ಇದು ಟೋಟಲ್ ಆಗಿ ನನಗೆ ಎರಡರಿಂದ ವೇಸ್ಟೇಜ್ ಬಂದು ನೋಡಿ ಇಲ್ಲಿ ನೀವು ತ್ರೀ ಪರ್ಸೆಂಟ್ ಬಂದು ನಮಗೆ ಜಿ ಎಸ್ ಟಿ ಒಂದೂವರೆ ಒಂದೂವರೆ percent S G S T ಮತ್ತು ಸಿ ಜಿ ಎಸ್ ಟಿ ಅಂತ ಬರುತ್ತೆ. ಸೊ ಗ್ರಾಸ್ ಅಮೌಂಟ್ ಎಷ್ಟಾಯಿತು, ಸೊ ಇವೆಲ್ಲನೂ ನಾನು ಬಾರ್ಗಿನ್ ಮಾಡಿ ಟೋಟಲ್ ಆಗಿ ನನಗೆ ಬಿದ್ದಂತಹ ಪ್ರೈಸ್ ಇದು. ಇದರಲ್ಲೂ ನೋಡ್ಬೋದು ನೀವು ಆರು ಸಾವಿರದ ಏಳ್ನೂರ ಐವತ್ತು. ಒಂದು ಕಡಾಗೂ ಒಂದು ಕಡಾಗೂ ಬಂದು ಒಂದೊಂದು ಗ್ರಾಮ್ ಹೆಚ್ಚು ಕಮ್ಮಿ ಇದೆ. ಸೊ ವೇಸ್ಟೇಜು ಟೋಟಲ್ ಆಗಿ three point three two zero ಅಂದರೆ ಮೂರು ಗ್ರಾಮು ಮುನ್ನೂರ ಇಪ್ಪ ಇಪ್ಪತ್ತು ಮಿಲಿ ವೇಸ್ಟೇಜು. ಇದಕ್ಕೂ ಅಷ್ಟೇ ಮೂರು ಗ್ರಾಮು ನೂರ ಎಪ್ಪತ್ತು ಮಿಲಿ ವೇಸ್ಟೇಜ್. ಸೊ ಟೋಟಲಾಗಿ ಆರು ಗ್ರಾಮ್ ವೇಸ್ಟೇಜು. ಇದನ್ನು ನಾವು ಲೆಕ್ಕ ಹಾಕಿದಾಗ ನಮಗೆ ಟೋಟಲ್ ಆಗೇ ಒಂದು ಹದಿನಾಲ್ಕು ಪರ್ಸೆಂಟ್ ವೇಸ್ಟೇಜ್ ಬರುತ್ತೆ. ಬಟ್ ಇವತ್ತು ನಾನು ತೊಗೊಂಡಿದ್ರೆ, ಅಂದರೆ ಇವತ್ತೇನು ಡೇಟು, ಜುಲೈ ಇಪ್ಪತ್ನಾಲ್ಕು. ಸೊ ನಾನು ಇವತ್ತು ತೊಗೊಂಡಿದ್ರೆ ನನಗೆ ರೇಟ್ ತುಂಬಾ ಕಡಿಮೆ ಆಗ್ತಿತ್ತು. ಯಾಕಂದರೆ ಈ ಬ್ಯಾಂಗಲ್ ಪ್ರೈಸ್ ಎಷ್ಟು ಟೋಟಲ್ ಆಗಿ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಬಟ್ ಈಗಿರುವಂತಹ ಪ್ರೈಸ್ ಬಂದು ಆರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಗ್ರಾಮ್ ಇದೆ. ಸೊ ನಾನು ತಗೊಂಡಿದ್ದು ಸೊ ನಾನು ತಗೊಂಡಿದ್ದು ಪ್ರೈಸ್ ಬಂದು ಆರು ಸಾವಿರದ ಏಳ್ನೂರ ಐವತ್ತು. ಸೊ ಇನ್ನೂರ ಐವತ್ತೈದು ರೂಪಾಯಿ ರೇಟ್ ಬಂದು ಕಡಿಮೆ ಆಗಿದೆ. ಸೊ ನಾವು ಇದಕ್ಕೆ ಟೋಟಲ್ ಇದು ಗ್ರಾಮ್ಸ್ ಬಂದು ನಲವತ್ತೆಂಟು ಪಾಯಿಂಟ್ ಎಂಟುನೂರ ತೊಂಬತ್ತು ಮಿಲಿ ಅನಿಸುತ್ತೆ. ಓಕೆ, ನಾನು ಇಷ್ಟೇ ಹಾಕಿರ್ತೀನಿ. ಸೊ ಇಷ್ಟು ಬಂದು ನನಗೆ ಕಡಿಮೆ ಆಗ್ತಾಯಿತ್ತು ಪ್ರೈಸು. ಅಂದರೆ ಟೋಟಲಾಗಿ ಬಂದು ಹನ್ನೆರಡು ಸಾವಿರದ ಐನೂರು ರೂಪಾಯಿವರೆಗೂ ನನಗೆ ಪ್ರೈಸ್ ಕಡಿಮೆ ಆಗ್ತಾಯಿತ್ತು. ಯಾಕಂದರೆ ಇವತ್ತಿನ ಪ್ರೈಸ್ ಬಂದು ಆರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಇದೆ. ಅಂದರೆ ಟೋಟಲಾಗಿ ನಿಮಗೆ ಹತ್ತತ್ರ ಇನ್ನೂರ ಐವತ್ತೈದು ರೂಪಾಯಿವರೆಗೂ ನಮಗೆ ಪ್ರೈಸ್ ಅನ್ನೋದು ಕಡಿಮೆ ಆಗುತ್ತೆ. ಇನ್ನೂ ನೀವು ವೇಸ್ಟೇಜ್ ಕಡಿಮೆ ಆಗಿ ಹದಿಮೂರು ಪರ್ಸೆಂಟು ಹದಿನಾಲ್ಕು ಪರ್ಸೆಂಟು ಇನ್ನೂ ಕಡಿಮೆ ಹತ್ತು ಪರ್ಸೆಂಟಲ್ಲಿ ತಗೋತೀರಾ ಅಂತಂದರೆ ಹೇಗೂ ನಿಮಗೆ ಒಂದು ಗ್ರಾಮ್ ಮೇಲೆ ಹತ್ತತ್ರ ನಿಮಗೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಉಳಿಯುತ್ತೆ. ಸೊ ಆದಷ್ಟು ಆಲ್ಮೋಸ್ಟಾಗಿ ನಾನು ಅವತ್ತು ತೊಗೊಂಡಿದ್ರೆ ಇವತ್ತು ತೊಗೊಂಡಿದ್ರೆ ಚೆನ್ನಾಗಿತ್ತು ಅನ್ನೋ ಥರ ಅನ್ನಿಸ್ತು. ಈಗ ಆಷಾಢ ಅನ್ನೋ ಮಾತಿರೋದ್ರಿಂದ ಈಗ ರೇಟ್ ಕಮ್ ಕಡಿಮೆ ಆಗಿರೋದು. ಸೊ ಒಂದು ವೇಳೆ ಸೊ ನಾನು ಅವತ್ತು ತೊಗೊಂಡಾಗ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇಂಟು ಹದಿನಾಲ್ಕು ರೂಪಾಯಿ ವೇಸ್ಟೇಜು ಅಂದರೆ ಒಂಬೈನೂರ ನಲ್ವತ್ತೈದು ರೂಪಾಯಿ ಪ್ಲಸ್ ಆಗುತ್ತೆ ಪ್ರತಿ ಗ್ರಾಮ್ಗೂ. ಇದಕ್ಕೆ ಬಂದು ನಾನು three percent G S T add ಮಾಡಿದೆ ಅಂತಂದರೆ ಇನ್ನೂರ ಮೂವತ್ತು ರೂಪಾಯಿ ಪ್ಲಸ್ ಆಗುತ್ತೆ. ಸೊ ಟೋಟಲಾಗಿ ಅವತ್ತು ನಾನು ಕೊಟ್ಟಂತಹ ಗ್ರಾಮಿನ ಬೆಲೆ ಇಷ್ಟು. ಸೊ ನಲವತ್ತೆಂಟು ಗ್ರಾಮ್ಗೆ ಇಷ್ಟ ಆಗಿತ್ತು. ಆವತ್ತು ನಾನು ಬಾರ್ಗಿನೆಲ್ಲ ಮಾಡಿ ಬಂದು ಮೂರು ಲಕ್ಷದ ಎಂಬತ್ತೈದು ಕೊಟ್ಟಿದ್ದೆ. ಆದರೆ ನಾನು ಇವತ್ತು ತಗೊಂಡಿದ್ದಿದ್ರೆ ಒಂದು ವೇಳೆ ಆರು ಸಾವಿರದ ನಾನ್ನೂರ ತೊಂಬತ್ತೈದು ಇಂಟು ಹದಿನಾಲ್ಕು ರೂಪಾಯಿ ವೇಸ್ಟೇಜು ಅಂದರೆ ಒಂಬೈನೂರ ಒಂಬತ್ತು ರೂಪಾಯಿ plus is equal to three percent G S T ಅಂದರೆ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಬಂದು ನನಗೆ ಜಿ ಎಸ್ ಟಿ ಬೀಳ್ತಿತ್ತು ಇಷ್ಟು. ಸೊ ಈ ಪ್ರೈಸ್ಗೆ ಟೋಟಲಾಗಿ ಇವತ್ತು ನಾನು ತೊಗೊಂಡಿದ್ರೆ ನಲವತ್ತೆಂಟು ಗ್ರಾಮ್ ಪಾಯಿಂಟ್ ಎಂಟುನೂರು ಮಿಲಿನ ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರಕ್ಕೆ ನಾನು ತೊಗೋಬೋದಾಗಿತ್ತು. ನಾನು ಅವತ್ತು ಕೊಟ್ಟಿದ್ದು ಇಷ್ಟು ಮೈನಸ್ ಮೂರು ಲಕ್ಷದ ಎಪ್ಪತ್ತೆರಡು. ಸೊ ಹತ್ತತ್ರ ಹದಿಮೂರು ಸಾವಿರ ನನಗೆ ಬಂದು ಈ ಸಲ ಬಂದು ಒಂದು ಸ್ವಲ್ಪ ಲಾಸ್ ಇದ್ದ ಹಾಗೇನೆ ಅನಿಸ್ತಾ ಇದೆ. ಬಟ್ ಈ ರೇಟ್ ಬಂದು ಫಿಕ್ಸ್ ಅಲ್ಲ, ರೇಟ್ ಜಾಸ್ತಿ ಆಗುತ್ತೆ. ಇನ್ ಫ್ಯೂಚರಲ್ಲಿ ಬಂದು ಹತ್ತತ್ರ ಏಳು ಸಾವಿರ ಏಳುವರೆ ಸಾವಿರವರೆಗೂ ಹೋಗುತ್ತೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಬಟ್ ಈಗ ಆಷಾಢ ಅನ್ನೋ ಕಾರಣಕ್ಕೆ ರೇಟ್ ಕಡಿಮೆ ಆಗಿದೆ. ಒಂದು ವೇಳೆ ನಾನು ಇದನ್ನು ಇವತ್ತು ತೊಗೊಂಡಿದ್ದಿದ್ರೆ ನನಗೆ ಹತ್ತತ್ರ ಒಂದು ಹದಿಮೂರು ಸಾವಿರ ಕಡಿಮೆ ಆಗ್ತಾ ಇತ್ತು. ಪರವಾಗಿಲ್ಲ, ಏನು ಬೇಜಾರಿಲ್ಲ. ಬಟ್ ಏನಂದರೆ ಎಲ್ಲೋ ಒಂದು ಹದಿಮೂರು ಸಾವಿರ ಉಳಿತಿತ್ತು ಅನ್ನೋ ಥರ ಮನಸ್ಸು. ಯಾಕಂದರೆ ಇದೇ ಬಳೆನೇ ಇವಾಗ ನಾನು ತೊಗೊಂಡ್ರೆ ಮೂರು ಎಪ್ಪತ್ತೆರಡು ಆಗುತ್ತೆ. ಬಟ್ ನಾನು ಬಂದು ಅವತ್ತು ಮೂರು ಎಂಬತ್ತ ಐದು ಕೊಟ್ಟೆ. ಸೊ ಅದಕ್ಕೊಂದು ಸ್ವಲ್ಪ ಬೇಜಾರಿದೆ. ಬಟ್ ರೇಟ್ ಜಾಸ್ತಿ ಆಗುತ್ತೆ, ಏನು ಚಿನ್ನದ ಮೇಲೆ ದುಡ್ಡು ಹಾಕಿದ್ರೆ ಏನು ತೊಂದರೆ ಇಲ್ಲ. ಬಟ್ ರೇಟ್ ತುಂಬ ಕಮ್ಮಿ ಆಗಿದೆ, ಹತ್ತತ್ರ ಒಂದು ಮುನ್ನೂರು ರೂಪಾಯಿವರೆಗೂ ರೇಟು ಕಡಿಮೆ ಆಗಿದೆ. ನೀವು ಆರಾಮಾಗಿ ತೊಗೋಬೋದು. ಇವತ್ತಿನ ರೇಟು ಅಂದರೆ ಜುಲೈ ಇಪ್ಪತ್ನಾಲ್ಕಿಗೆ ನಿಮಗೆ ರೇಟ್ ಬಂದಿರೋದು ಬಂದು ಆರು ಸಾವಿರದ ನಾನ್ನೂರ ತೊಂಬತ್ತೈದು. ಆಲ್ಮೋಸ್ಟಾಗಿ ನೀವು ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದು ವೇಳೆ ವರಲಕ್ಷ್ಮಿ ಹಬ್ಬಕ್ಕೆ ತಗೊಳ್ಳೋ ಪ್ಲ್ಯಾನ್ ಇದೆ ಅನ್ನೋರು ನೀವು ಈಗ ತಗೊಳ್ಳೋದು ತುಂಬ ತುಂಬಾ ಒಳ್ಳೆ ಪ್ಲ್ಯಾನ್. ಯಾಕಂದರೆ ಇನ್ ಫ್ಯೂಚರಲ್ಲಿ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ. ಮೇ ಬಿ ರೇಟ್ ಜಾಸ್ತಿ ಆದಾಗ ನೀವು ತಗೊಂಡೋ ತಗೊಳ್ಳೋವಾಗ ಏನಾಗುತ್ತೆ ಅಂತಂದರೆ ಎಲ್ಲೋ ಒಂದು ಕಡೆ ಜಾಸ್ತಿ ಕೊಟ್ ಕೊಟ್ಬಿಡ್ತೀರಾ. ಸೊ ಇವಾಗ ಏನಾದರೂ ಒಂಚೂರು ದುಡ್ಡು ಉಳಿತಾಯ ಮಾಡಿ ಇಟ್ಕೊಂಡಿದ್ದೀರಾ ಅಂತಂದರೆ ಸ್ವಲ್ಪ ಬೇಗ ಹೋಗಿ ಒಡವೆಗಳನ್ನು ನೀವು ಬೈ ಮಾಡಿ ಇಟ್ಕೊಳ್ಳಿ. ಇನ್ನೂ ರೇಟ್ ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ. ಸೊ ನಾನು ಅದಕ್ಕೆ ಹೇಳ್ತಿದ್ದೀನಿ. ನಾನು ಇದನ್ನು ತಗೊಂಡಿದ್ದು ಸುಮ್ಯಾಚಿಕ್ ಜ್ಯುವೆಲರ್ಸಲ್ಲಿ. ಇದು ಯಲಹಂಕದಲ್ಲಿ ಬರುತ್ತೆ. ಅಡ್ರೆಸ್ ಇಲ್ಲಿ ಹಾಕಿದ್ದೀನಿ ನೋಡಿ, ಹಾಸ್ಪಿಟಲ್ ರೋಡು ಫುಲ್ಲಾಗಿ ನಿಯರ್ ಬಸ್ ಸ್ಟ್ಯಾಂಡ್ ಹತ್ರ ಹೋದರೆ ಸಾಕು. ಇಲ್ಲ ಯಲಹಂಕದಲ್ಲಿ ಎಲ್ಲೋಗಿ ನೀವು ಕೇಳಿದ್ರು ಇದ್ರದ್ದು ಅಡ್ರೆಸ್ ಹಾಗೇನೆ ಹೇಳ್ಬಿಡ್ತಾರೆ. ಇಲ್ಲಿ ನಂಬರು ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ನಿಮಗೆ ಬೇಕು ಅಂದರೆ ನಂಬರ್ಗೆ ಇದು ಕಾಲ್ ಮಾಡಿ ನೀವು ಹೋಗಿ ತೊಗೋಬೋದು.
ಅದಕ್ಕೆ ನಾನು ಒಂದು ಸ್ವಲ್ಪ ಅವೇರ್ನೆಸ್ ಆಗಿರಲಿ, ಯಾಕಂದರೆ ತುಂಬ ಜನ ಒಡವೆ ತೊಗೋಬೇಕು ಅನ್ನೋ ಪ್ಲ್ಯಾನಲ್ಲಿ ಇರ್ತೀರ. ಸೊ ಅದು ಯೂಸ್ ಆಗಲಿ ಅಂತ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇಟ್ಗೆ ನಾನು ಹೇಳ್ತಿದ್ದೀನಿ, ನಾಳೆ ಹೇಗಿರುತ್ತೆ ಪ್ರೈಸ್ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಇವತ್ತಿನ ರೇಟ್ ಇದು ಫಿಕ್ಸಾ ಇಲ್ಲ ರೇಟ್ ಕಡಿಮೆ ಜಾಸ್ತಿ ಆಗುತ್ತೆ ನನಗೆ ಗೊತ್ತು. ಮೇ ಬಿ ಕಡಿಮೆ ಆಗೋ ಚಾನ್ಸಸ್ ಇದೆ. ನಾನೀಗ ನಿಮಗೆ ಲಲಿತಾ ಜ್ಯುವೆಲರೀಸ್ದು ಆ್ಯಪಲ್ಲಿ ಓಪನ್ ಮಾಡಿ ತೋರಿಸ್ತೀನಿ, ಇಲ್ಲ ನೀವು ಗೂಗಲ್ ಮಾಡಿನೂ ಕೂಡ ನೋಡ್ಬೋದು. ಗೂಗಲಲ್ಲಿ ಕೂಡ ಇದೆ ನಿಮಗೆ ನೋಡಿ. ಆರು ಸಾವಿರದ ನಾನ್ನೂರ ತೊಂಬತ್ತೈದು ಬೆಳ್ಳಿ ರೇಟು ತೊಂಬತ್ತೆರಡು ರೂಪಾಯಿ ಇದೆ. ಒಂದು ವೇಳೆ ನೀವು ಗೂಗಲಲ್ಲಿ ಹೋಗಿ ಚೆಕ್ ಮಾಡ್ತೀರಾ ಅಂತಂದರೆ ಗೂಗಲಲ್ಲಿ ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ಇಲ್ಲಿದೆ ನೋಡಿ, ಆರು ಸಾವಿರದ ನಾನ್ನೂರ ತೊಂಬತ್ತೈದು. ಸೊ ಈ ಗುಡ್ ರಿಟರ್ನ್ಸ್ ಅಂತ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ಅಪ್ ಟು ಡೇಟ್ ಬಂದ್ಬಿಡುತ್ತೆ ಗೋಲ್ಡ್ ರೇಟು. ಸೊ ಏಯ್ಟೀನ್ ಕ್ಯಾರೆಟ್ದು ಇಷ್ಟಿದೆ. ಇದು ಏಯ್ಟೀನ್ ಕ್ಯಾರೆಟ್ದು ನಿಮಗೆ ಬೆಲೆ ಇರಲ್ಲ, ಅದು ತಗೋಬೇಡಿ. ಆದಷ್ಟು ಟ್ವೆಂಟಿ ಟು ಕ್ಯಾರೆಟ್ದು ತಗೊಳ್ಳಿ. ಇದ್ರದ್ದು ಗೋಲ್ಡ್ ನೀವು ತಗೊಳ್ಳೋಕ್ಕೆ ಅಂದರೆ ಸೇವಿಂಗ್ ಪರ್ಪಸಲ್ಲಿ ಬೇಕಾದರೆ ಇದನ್ನು ನೀವು ತಗೋಬೋದು. ಇವತ್ತಿನ ರೇಟ್ ಇಲ್ಲಿದೆ ನೋಡ್ಬೋದು. ಡೇಟ್ ಬಂದು ಇಪ್ಪತ್ನಾಲ್ಕು July two thousand twenty four. So ಒಂದು ವೇಳೆ ನೀವು ತಗೊಳ್ಳೋ ಐಡಿಯಾ ಇದ್ದರೆ ನೋಡಿ, ಮೇ ಬಿ ಇದು ಸಾಯಂಕಾಲಕ್ಕೆ ಕಮ್ಮಿ ಆಗ್ಬೋದು, ಇಲ್ಲ ನಾಳೆ ಹನ್ನೊಂದು ಗಂಟೆ ಮೇಲೆ ಅಪ್ಡೇಟ್ ಆಗುತ್ತೆ. ಭಾನುವಾರ ಹೊತ್ತು ಏನು ಶನಿವಾರ ರೇಟ್ ಇರುತ್ತೋ ಭಾನುವಾರ ಅದೇ ಫಿಕ್ಸು. ಸೊ ಒಂದು ಸತಿ ಯಾವುದಕ್ಕೂ ಚೆಕ್ ಮಾಡಿ ಇಟ್ಕೊಂಡು ಒಂದು ಸತಿ ಅಪ್ಡೇಟ್ ಮಾಡಿಕೊಂಡು ಹೋಗಿ ತಗೊಳ್ಳೋದು ಒಳ್ಳೇದು. ಯಾಕಂದರೆ ನಿಮಗೆ ಮಿನಿಮಮ್ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಕಮ್ಮಿ ಆಯಿತು ಅಂದರೂ ಕೂಡ, ಇಂಟು ನೀವು ಒಂದು ಹತ್ತು ಗ್ರಾಮ್ ತೊಗೊಂಡ್ರು ಕೂಡ ಹತ್ತು ಸಾವಿರ ಕಡಿಮೆ ಆಗುತ್ತೆ. ಇಲ್ಲ ಎಂಟು ಗ್ರಾಮ್ ತೊಗೊತೀರ ಅಂದರೆ ಸಾವಿರದ ಮೇಲೆ ಎರಡು ಸಾವಿರದ ನಾನ್ನೂರು ಕಡಿಮೆ ಆಗುತ್ತೆ. ಇಲ್ಲ ನಾನೊಂದು ಹದಿನಾರು ಗ್ರಾಮ್ ತೊಗೋತೀನಿ ಅಂತಂದರೆ ನಾಲ್ಕು ಸಾವಿರದ ಎಂಟುನೂರು ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲ ಒಂದು ಇಪ್ಪತ್ತು ಗ್ರಾಮ್ ತೊಗೋತೀನಿ ಅಂದರೆ ಆರು ಸಾವಿರ ಕಡಿಮೆ ಆಗುತ್ತೆ. ಸುಮ್ಮನೆ ಯಾಕೆ ಈ ಟೈಮ್ನ ವೇಸ್ಟ್ ಮಾಡ್ಕೋತೀರಾ? ಆಲ್ಮೋಸ್ಟ್ ಆಗಿ ತೊಗೊಳೋದಕ್ಕೆ ಟ್ರೈ ಮಾಡಿ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.